1% TRS Verification ಮೇಲ್ವಿಚಾರಕರ ಗಮನಕ್ಕೆ, ನೀವು TRS Verification ಆ್ಯಪ್ನ ಹೇಗೆ ಡೌನ್ಲೋಡ್ ಮಾಡ್ಕೊಳೋದು ಅನ್ನೋದು ನಾನು ಇವಾಗ ತಿಳಿಸ್ತಾ ಇದ್ದೀನಿ. ನೀವು ನಿಮ್ಮ ವಾಟ್ಸಪ್ನ ಓಪನ್ ಮಾಡಿ, ಅಲ್ಲಿ ಶಿವಮೊಗ್ಗ TRS ಅಂತ ಒಂದು ಗ್ರೂಪ್ ಇದೆ. ಸೊ ಆ ಗ್ರೂಪಲ್ಲಿ ನಾವು ಲಿಂಕ್ನ ಕಳಿಸಿದ್ದೀವಿ. ಸೊ ಈ ಲಿಂಕ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಾದಮೇಲೆ ಪ್ಲೇಸ್ಟೋರಲ್ಲಿ ಕ್ರಾಪ್ ಸರ್ವೆ DS ಅಂತ ಬರುತ್ತೆ. ಇದನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ ನೀವು. ಇನ್ಸ್ಟಾಲ್ ಆಗಿದೆ, ಓಪನ್ ಮಾಡಿ. ಮುಂಗಾರು ಬೆಳೆ ಸಮೀಕ್ಷೆ ಪರಿಶೀಲನೆ ಅಂತ ಬಂತು. ಸೊ ಇಲ್ಲಿ ಇನ್ಸ್ಟ್ರಕ್ಷನ್ಸ್ ಬರುತ್ತೆ, ಅದನ್ನು ಓದ್ಬಿಟ್ಟು ಅಲೋ ಮಾಡಿ. ಕೊನೆಯದಾಗಿ ಈ ಏನು ಇನ್ಸ್ಟ್ರಕ್ಷನ್ ಬಂದಿದೆಯಲ್ಲ, ಇಲ್ಲಿ ಅಗ್ರಿ ಅನ್ನೋದು ಆಪ್ಷನ್ ಇರುತ್ತೆ, ಇದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಾದಮೇಲೆ ವರ್ಷನ ಆಯ್ಕೆ ಮಾಡ್ಕೊಳ್ಳಿ, ಹಾಗೆ ಋತುನ ಆಯ್ಕೆ ಮಾಡ್ಕೊಳ್ಳಿ. ಜೊತೆಗೆ ಇಲ್ಲಿ ಸರಿ ಅಂತ ಏನು ಆಪ್ಷನ್ ಇದೆಯಲ್ಲ, ಇದನ್ನು ಕ್ಲಿಕ್ ಮಾಡಿ. ಆಮೇಲೆ ನೆಕ್ಸ್ಟ್ ಸೂಚನೆ ಬರುತ್ತೆ, ಅದಕ್ಕೆ ಹೌದು ಅಂತ ಕೊಡಿ. ನೆಕ್ಸ್ಟ್ ನಿಮ್ಮ ಆಧಾರ್ ಹೆಸರು ಮತ್ತು ಆಧಾರ್ ಸಂಖ್ಯೆನ ನಮೂದಿಸಿ. ನಮೂದಿಸಾದಮೇಲೆ ಸಕ್ರಿಯಗೊಳಿಸಿ ಅನ್ನೋ ಆಪ್ಷನ್ ಇದೆಯಲ್ಲ, ಇದನ್ನು ಕ್ಲಿಕ್ ಮಾಡಿ. ನಂತರ ನಿಮ್ಮ ಆಧಾರ್ ಹೆಸರು, ಆಧಾರ್ ಸಂಖ್ಯೆನ ತೋರಿಸುತ್ತೆ. ಅದಾದಮೇಲೆ ಹೌದು, ಇದು ನನ್ನ ನೋಂದಣಿ ಮಾಡಿದ ಮೊಬೈಲ್ ಸಂಖ್ಯೆ ಆಗಿದೆ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ನೆಕ್ಸ್ಟ್ OTP ಬರುತ್ತೆ. OTP ಇಲ್ಲಿ ನಮೂದಿಸಿ. OTPನ ನಮೂದಿಸಾದ ಮೇಲೆ ಇಲ್ಲಿ ಸಲ್ಲಿಸಿ ಅಂತ ಆಪ್ಷನ್ ಇದೆ, ಇದನ್ನು ಕ್ಲಿಕ್ ಮಾಡಿ. ಆಮೇಲೆ ಸೂಚನೆ ಬರುತ್ತೆ, ಇಲ್ಲಿ ಸರಿ ಅಂತ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟು ಪ್ರಾರಂಭಿಸು, ಇಲ್ಲಿ ಆರಂಭಿಸು ಅನ್ನೋ ಆಪ್ಷನ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಅದಾದ ನಂತರ ಡೌನ್ಲೋಡ್ ಮಾಸ್ಟರ್ ವಿವರ ಅಂತ ಆಪ್ಷನ್ ಇದೆಯಲ್ಲ, ಇದರ ಮೇಲೆ ಕ್ಲಿಕ್ ಮಾಡಿ. ಡೌನ್ಲೋಡ್ ಆದಮೇಲೆ ಸರಿ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟು ಇನ್ನೊಂದು ಡೌನ್ಲೋಡ್ ಪಹಣಿ ವಿವರ ಅಂತಿದೆ, ಇದನ್ನು ಕ್ಲಿಕ್ ಮಾಡಿ. ಇಲ್ಲಿ ಜಿಲ್ಲೆನ ಆಯ್ಕೆ ಮಾಡ್ಕೊಳ್ಳಿ, ತಾಲೂಕನ್ನ ಆಯ್ಕೆ ಮಾಡ್ಕೊಳ್ಳಿ, ಹೋಬಳಿನ ಆಯ್ಕೆ ಮಾಡ್ಕೊಳ್ಳಿ, ಆಮೇಲೆ ಗ್ರಾಮನ ಆಯ್ಕೆ ಮಾಡ್ಕೊಳ್ಳಿ. ಅದಾದ ನಂತರ ಇಲ್ಲಿ ನೋಡಿ ಕೆಳಗಡೆ ಒಂದು ಪಹಣಿ ವಿವರ ಡೌನ್ಲೋಡ್ ಮಾಡಿ ಅಂತ ಇದೆ, ಈ ಆಪ್ಷನ್ನ ಕ್ಲಿಕ್ ಮಾಡಿ. ಆಮೇಲೆ ಸೂಚನೆ ಬರುತ್ತೆ, ಇಲ್ಲಿ ಹೌದು ಅಂತ ಕ್ಲಿಕ್ ಮಾಡಿ. ಆಮೇಲೆ ಮತ್ತೊಂದು ಸಲ ಸೂಚನೆ ಬರುತ್ತೆ, ಸರಿ ಅಂತ ಕ್ಲಿಕ್ ಮಾಡಿ, ಸರಿ ಅಂತ ಕ್ಲಿಕ್ ಮಾಡಿ, ಸರಿ ಅಂತ ಕ್ಲಿಕ್ ಮಾಡಿ. ನಂತರ ಎರಡನೇದು GIS map download ಮಾಡಿ ಅಂತಿದೆ, ಈ ಆಪ್ಷನ್ನು ಕೂಡ ಕ್ಲಿಕ್ ಮಾಡಿ. ಡೌನ್ಲೋಡ್ ಆಗ್ತಾ ಇದೆ. ನೆಕ್ಸ್ಟ್ ಸೂಚನೆ ಬರುತ್ತೆ, ಸರಿ ಅಂತ ಕ್ಲಿಕ್ ಮಾಡಿ. ನೆಕ್ಸ್ಟ್ ಮೂರನೇದು ಪರಿಶೀಲನೆ ವಿವರ ಡೌನ್ಲೋಡ್ ಮಾಡಿ ಅಂತಿದೆ, ಇದನ್ನು ಕೂಡ ಕ್ಲಿಕ್ ಮಾಡಿ ಡೌನ್ಲೋಡ್ ಮಾಡ್ಕೊಳ್ಳಿ.
ಹಾಂ, ಇವಾಗ ಸೂಚನೆ ಬರುತ್ತೆ, ಅದಕ್ಕೆ ಸರಿ ಅಂತ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಇಲ್ಲಿ ಏನಪ್ಪ ಅಂದರೆ ಪಹಣಿ ವಿವರ ಡೌನ್ಲೋಡ್, ಅದು ಬ್ಲೂ ಕಲರಲ್ಲಿ ಆಗಿದೆ ಅಂತ ಬಂದಿದೆ. GIS map ಅದು ಡೌನ್ಲೋಡ್ ಆಗಿದೆ, ಬ್ಲೂ ಕಲರಲ್ಲಿ ಬಂದಿದೆ. ಮರುಸಮೀಕ್ಷೆ ಅದು ಕೂಡ ಆಗಿದೆ ಅಂತ ನೋಡಿ, ಮರುಸಮೀಕ್ಷೆ ಅದು ಕೂಡ ಬ್ಲೂ ಕಲರಲ್ಲಿ ಆಗಿದೆ ಅಂತ ಬಂದಿದೆ. ಇವಾಗ ಹಿಂತಿರುಗು ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಿ. ನೆಕ್ಸ್ಟು ಇಲ್ಲಿ ಬೆಳೆ ಸಮೀಕ್ಷೆ ಆರಂಭಿಸು ಅಂತಿದೆಯಲ್ಲ, ಇಲ್ಲಿಗೆ ಬನ್ನಿ. ನೀವು ಬೆಳೆ ಸಮೀಕ್ಷೆ ಆರಂಭಿಸು ಅನ್ನೋದು ನೀವು TRS ವೆರಿಫಿಕೇಷನ್ಗೆ ಫೀಲ್ಡಿಗೆ ಹೋಗುವಾಗ ಈ ಆಪ್ಷನ್ನ ಯೂಸ್ ಮಾಡ್ಕೋಬೇಕು. ಅದಕ್ಕಿಂತ ಮುಂಚೆ ನೀವು ಫೀಲ್ಡಿಗೆ ಹೋಗೋಕ್ಕಿಂತ ಮುಂಚೆ ಬಾಕಿ ಸಮೀಕ್ಷೆ ವಿವರ ಅಂತಿದೆ, ಇಲ್ಲಿಗೆ ಹೋಗ್ಬಿಟ್ಟು ಗ್ರಾಮನ ಸೆಲೆಕ್ಟ್ ಮಾಡಿ. ಸೊ ಸೆಲೆಕ್ಟ್ ಮಾಡಾದ್ಮೇಲೆ ಇಲ್ಲಿ ಏನು ಸರ್ವೆ ನಂಬರ್ಗಳು ಬಂದಿದೆಯಲ್ಲ, ಇದನ್ನು ಒಂದು ಸಲ ಸ್ಕ್ರೀನ್ಶಾಟ್ ತೊಗೊಂಡು ಇಟ್ಕೊಳ್ಳಿ. ಯಾಕಂದರೆ ನೀವು ಒಂದು ಸಲ ಫೀಲ್ಡಿಗೆ ಹೋಗ್ಬಿಟ್ಟು ಈ ಸರ್ವೆ ಮಾಡ್ಕೊಂಡು ಬಂದಾದಮೇಲೆ ಸೊ ನೀವು ಅಪ್ಲೋಡ್ ಮಾಡುವಾಗ ಕೆಲವು ಸರ್ವೆ ನಂಬರ್ಗಳು ಕೈ ಬಿಟ್ಟು ಹೋಗೋ ಚಾನ್ಸಸ್ ಇರುತ್ತೆ. ಆವಾಗ ಯಾವ ಸರ್ವೆ ನಂಬರ್ ಕೈ ಬಿಟ್ಟು ಹೋಗಿದೆ ಅನ್ನೋದು ಗುರುತಿಸೋದು ಕಷ್ಟ ಆಗುತ್ತೆ. ಅದೇ ನೀವು ಫೀಲ್ಡಿಗೆ ಹೋಗೋಕ್ಕಿಂತ ಮುಂಚೆ ಇದನ್ನು ಸ್ಕ್ರೀನ್ಶಾಟ್ ತೆಗೆದಿಟ್ಕೊಂಡ್ರೆ ನೀವು ಅಪ್ಲೋಡ್ ಮಾಡ್ತೀರಲ್ಲ, ಸರ್ವೆಗೆ ಹೋಗಿ ಬಂದಾದ್ಮೇಲೆ ಅಪ್ಲೋಡ್ ಮಾಡ್ತೀರಲ್ಲ, ಆವಾಗ ಯಾವ್ದಾದ್ರು ಸರ್ವೆ ನಂಬರ್ ಬಿಟ್ಟು ಹೋಗಿದ್ರೆ ನಮಗೆ ಗುರುತಿಸೋಕ್ಕೆ ಈಸಿ. ಅದಕ್ಕೋಸ್ಕರ ಫೀಲ್ಡಿಗೆ ಹೋಗೋಕ್ಕಿಂತ ಮುಂಚೆ ಒಂದು ಸಲ ಸ್ಕ್ರೀನ್ಶಾಟ್ ತೊಗೊಳ್ಳಿ. ಆಮೇಲೆ ಫೀಲ್ಡಿಗೆ ಒಂದು ಹೋಗಿ ಬಂದಾದಮೇಲೆ ನೀವು ಫೀಲ್ಡಿಗೆ ಹೋಗಿ ಬರ್ತೀರಲ್ವ, ಸೊ ಫೀಲ್ಡಿಗೆ ಹೋಗಿ ಬಂದಾದಮೇಲೆ ಇಲ್ಲಿ ಅಪ್ಲೋಡ್ ಮಾಡಿ ಅನ್ನೋ ಆಪ್ಷನ್ ಇದೆಯಲ್ಲ, ಇದನ್ನು ಅಪ್ಲೋಡ್ ಮಾಡಾದಮೇಲೆ ನೀವೇನು ಮಾಡಬೇಕು, ಇಲ್ಲಿ <clears throat> ಮತ್ತೆ ಇದು ಅಪ್ಲೋಡ್ ವಿವರ ಅಂತ ಇಲ್ಲಿ ಆಪ್ಷನ್ ಇದೆಯಲ್ಲ, ಇದನ್ನು ಕ್ಲಿಕ್ ಮಾಡಿ ಇಲ್ಲಿ ಗ್ರಾಮ ಸೆಲೆಕ್ಟ್ ಮಾಡಿದ್ರೆ ಅಪ್ಲೋಡ್ ಆಗಿರೋದು ಬರುತ್ತೆ. ಅದನ್ನು ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ. ಧನ್ಯವಾದಗಳು.